ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳು ಮತ್ತು ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳರ ಕುರಿತು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನಿನ್ನೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಕುರಿತು ಸಂವಾದ ಕಾರ್ಯಕ್ರಮ ನಡೆಯಿತು. ಗಂಗಾವತಿ ಜೆಸ್ಕಾಂ ಸಹಾಯಕ ಅಭಿಯಂತರ ಪ್ರವೀಣ, ಸೂರ್ಯಘರ್ ಯೋಜನೆಯ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅತ್ಯಂತ ಸೂಕ್ತವಾಗಿದೆ. ಈ ಭಾಗದಲ್ಲಿ ವರ್ಷದಲ್ಲಿ ಒಂಬತ್ತು ತಿಂಗಳು ಸೂರ್ಯನ ಪ್ರಖರವಾದ ಬೆಳಕು ಲಭಿಸುವುದರಿಂದ ನೈಸರ್ಗಿಕ ವಿದ್ಯುತ್ ಉತ್ಪಾದನೆ ಸರಳವಾಗಿ ಆಗಿರುತ್ತದೆ ಎಂದರು.
ಮೀಟರ್ ಅಳವಡಿಸ್ಕೊಂಡಿರೋದು. ಇಷ್ಟಿದ್ರೆ ಸಾಕು, ನೀವು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಇಷ್ಟಿದ್ರೆ ಸಾಕು, ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಈ ಯೋಜನೆಗೆ ಹೆಂಗೆ ಅಪ್ಲೈ ಮಾಡ್ಬೇಕು ಅನ್ನೋದು ಅಂತಂದ್ರೆ, ನಾರ್ಮಲ್ ಆಗಿ ನಮ್ಮ ಎಲ್ಲರಲ್ಲೂ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದೀರಾ, ಎಲ್ಲರೂ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ. ಇದರಲ್ಲಿ ಪಿ ಎಂ ಸೂರ್ಯಘರ್ ಅಂತ ಸರ್ಚ್ ಮಾಡಿದ್ರೆ ಒಂದು ವೆಬ್ಸೈಟ್ ಬರುತ್ತೆ, ಪಿ ಎಂ ಸೂರ್ಯಘರ್ ಯೋಜನೆ ಬರುತ್ತೆ. ನೀವು ಇದಕ್ಕೆ ಅಪ್ಲೈ ಮಾಡಕ್ಕೆ ಏನೇನ್ ಬೇಕು ದಾಖಲಾತಿ? ಒಂದು ವಿದ್ಯುತ್ ಬಿಲ್, ಒಂದು ಬ್ಯಾಂಕ್ ಡೀಟೇಲ್, ಆಮೇಲೆ ಒಂದು ವ್ಯಾಲಿಡ್ ಫೋನ್ ನಂಬರ್ ಬೇಕು.
ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಪೂರಕ ಪೌಷ್ಟಿಕ ಆಹಾರ ತಯಾರಿಕೆಯ ಕುರಿತು ಜಾಗೃತಿ ಜಾಥಾ ಹಾಗೂ ಅಡುಗೆ ಸ್ಪರ್ಧೆಯೂ ನಡೆಯಿತು. ಸಿರಿಧಾನ್ಯ ಅಡುಗೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ಕವಿತಾ ದೂರದರ್ಶನದೊಂದಿಗೆ ಮಕ್ಕಳಿಗೆ ಜಂಕ್ ಆಹಾರಗಳನ್ನು ಸಿರಿಧಾನ್ಯ ಅಡುಗೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ಕವಿತಾ ದೂರದರ್ಶನದೊಂದಿಗೆ ಮಕ್ಕಳಿಗೆ ಜಂಕ್ ಆಹಾರಗಳನ್ನು ಯಾವುದೇ ಕಾರಣಕ್ಕೂ ನೀಡಬಾರದು, ಪೌಷ್ಟಿಕ ಆಹಾರಗಳಿಗೆ ಪ್ರಾಧಾನ್ಯತೆ ನೀಡಬೇಕು ಎಂದು ಹೇಳಿದರು.
ಮಾಡಿ ಅದನ್ನ ರೋಲ್ ಮಾಡಿದ್ದೆ. ಆ ರೋಲ್ ಅಲ್ಲಿ ಆ ಮಕ್ಕಳಿಗೆ ನೆನೆ ಹಾಕಿದ ಕಾಳನ್ನ ಹಾಕಿ ಕೋನ್ ಐಸ್ ತರ ಆ ಮಕ್ಕಳಿಗೆ ಕೊಟ್ರೆ ಅಟ್ರಾಕ್ಷನ್ ಆಗಿ ಆ ಮಕ್ಕಳು ತಿಂತಾವು. ಬರೇ ಕಾಳು ಕೊಟ್ರೆ ಅವು ಇಷ್ಟ ಪಡೋದಿಲ್ಲ. ಹಾಗಾಗಿ ನಾವು ಅವರು ಇಷ್ಟಪಡೋ ರೀತಿಯಲ್ಲಿ ನಾವು ನ್ಯೂಟ್ರಿಷನ್ ಅವ್ರಿಗೆ ಕೊಟ್ರೆ ಮಕ್ಕಳು ಆರೋಗ್ಯವಾಗಿ ಒಂದು ಸಮಾಜದಲ್ಲಿ ನಿರ್ಮಾಣ ಮಾಡಲು ನಮ್ಮ ಪಾತ್ರ ತುಂಬಾನೇ ಇದೆ.
ಅಂಗನವಾಡಿ ಕಾರ್ಯಕರ್ತೆ ಶಾರದಾ, ಅಂಗನವಾಡಿ ಕೇಂದ್ರದಲ್ಲಿ ವಿತರಣೆ ಮಾಡುವ ಪ್ರತಿಯೊಂದು ಆಹಾರ ಪದಾರ್ಥಗಳು ಪೌಷ್ಟಿಕಾಂಶಗಳಿಂದ ಕೂಡಿರುತ್ತವೆ ಎಂದು ಹೇಳಿದರು.
ರಸಮ್ ಅವೆಲ್ಲ ಮಾಡ್ಕೊಂಡ್ ಬಂದಿದ್ರಿ ಸರ್. ಚಿತ್ರಾನ್ನ ನಮ್ಮ ಅಂಗನವಾಡಿಯಲ್ಲಿ ಬರುವಂತ ಅಕ್ಕಿ ಇಲ್ಲಿಂದ ಚಿತ್ರಾನ್ನ, ಪ- ಪುಳಿಯೋಗರೆ ಅವೆಲ್ಲ ಮಾಡ್ಕೊಂಡ್ ಬಂದಿದ್ರೆ. ರಾಗಿ ಹಿಟ್ಟಿಲಿಂದ ರಾ- ಎಲ್ಲ ನಾವೆಲ್ಲ ಈ ತರ ಅಟೆಂಡ್ ಆಗಿದ್ದಿಲ್ಲ ಸರ್. ಆದ್ರೂ ಈ ತರ ಅಟೆಂಡ್ ಆಗಿ ನಮ್ಗೆ.
ಜಿಲ್ಲಾ ಆಧಾರ್ ಸಂಯೋಜಕ ಜಾಫರ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಲು ಆಧಾರ್ ಗುರುತಿನ ಚೀಟಿ ಪ್ರಮುಖವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಆಧಾರ್ ಬಗ್ಗೆ ಜನರಿಗಿರುವ ಗೊಂದಲ ನಿವಾರಿಸಲು ಪ್ರಯತ್ನಿಸಲಾಗಿದೆ ಎಂದರು.
ಇನ್ಆಕ್ಟಿವ್ ಕಾರ್ಡ್ಗಳು ಇದ್ರೆ ಅವರು ನಮ್ಮ ನಿಯರೆಸ್ಟ್ ಆಧಾರ್ ಸೆಂಟರ್ ಹೋಗ್ಬಿಟ್ಟು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡ್ಕೊಂಡು ಕಾರ್ಡ್ ಅನ್ನು ಆಕ್ಟಿವೇಟ್ ಮಾಡಬೇಕು. ಆಧಾರ್ ಯಾವುದೇ ಒಂದು ಗೌರ್ಮೆಂಟ್ ಸೌಲಭ್ಯ ಕೊಡುವಾದ್ರೆ ಓ ಟಿ ಪಿ ಬೇಸ್ ಮಾಡಿದರೆ, ಓ ಟಿ ಪಿ ಬೇಸ್ ಮಾಡಿದ್ರೆ ಆಧಾರ್ ಕಾರ್ಡ್ ಅಲ್ಲಿ ಕಂಪಲ್ಸರಿ ಆಗಿ ಮ್ಯಾಂಡೇಟರಿ ಆಗಿ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರ್ಲೇಬೇಕಾಗುತ್ತೆ.